ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ಕರ್ನಾಟಕ ಸಿಂಹ ಮಾಧ್ಯಮಕ್ಕೆ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ನಾವು ಮೊದಲು ಸೂರ್ಯನ ನೋಡ್ತೀವಿ, ಸೂರ್ಯನ ನಂತರ ತಾಯಿ ನೋಡ್ತೀವಿ. ತಾಯಿ ಬಿಟ್ಟರೆ ನಿಜವಾದ ಭಕ್ತಿ ತೋರಿಸೋದು ಅಂದರೆ ಗುರುವಿಗೆ. ಈ ಗುರು ಅಂದರೆ ಈ ಜಗತ್ತಿಗೆ ಮಹತ್ವದ ಶಕ್ತಿ ಇದೆ, ಅವರಿಗೆ ಒಂದು ರೂಪ ಇದೆ. ಈ ಜಗತ್ತಲ್ಲಿ ತಾಯಿ ಬಿಟ್ಟರೆ ಗುರು, ಗುರು ಏನು ಬೇಕಾದರೂ ಕಲಿಸ್ತಾರೆ. ಅವ್ರಿಗೆ ಅಂಥ ಒಂದು ಶಕ್ತಿಯನ್ನು ಭಗವಂತ ಕೊಟ್ಟಿದ್ದಾನೆ. ಆದರೆ ಎಲ್ಲ ಇದರಲ್ಲಿ ಜಾಗದಲ್ಲೂ ಒಳ್ಳೆಯ ಗುರುಗಳು ಸಿಗೋದು ಕಷ್ಟ. ಇವತ್ತಿನ ಕಾಲದಲ್ಲಿ ಗುರುಗಳೇ ದೊಡ್ಡ ದೊಡ್ಡ ಮಟ್ಟದಲ್ಲಿ ಬೆಳೀತಿದ್ದಾರೆ. ಆದರೆ 100ಕ್ಕೆ 10% ಮಾತ್ರ ಉತ್ತಮ ಗುರುಗಳು ಸಿಗ್ತಾರೆ. ಅಂಥ ಗುರು ಸಿಗಬೇಕಂದ್ರೆ ನೋಡಿ, ಬನ್ನಿ, ಕುಣಿಗಲ್ ತಾಲೂಕು ಯಡಿಯೂರು ಹೋಬಳಿ ಸಿಂಗನಹಳ್ಳಿ ಗ್ರಾಮದಲ್ಲಿ ಒಬ್ಬರು ಮಹಾ ಶಕ್ತಿವಂತ, ಬುದ್ಧಿವಂತರು, ಜ್ಞಾನವಂತರು ಅಂದರೆ ಅದು ನಮ್ಮ ಗುರುಗಳಾದ ಗಂಗನಮಯ್ಯನವರು. ಇವರು ಸುಮಾರು ವರ್ಷದಿಂದ ಅಂದರೆ 26 ವರ್ಷ 10 ತಿಂಗಳು ಒಂದೇ ಶಾಲೆಯಲ್ಲಿ, ಅದು ಸಿಂಗನಹಳ್ಳಿ ಶಾಲೆಯಲ್ಲಿ ಮಕ್ಕಳಿಗೆ ಉತ್ತಮ ದಾರಿ, ಉತ್ತಮ ಜ್ಞಾನ, ಉತ್ತಮ ವಿದ್ಯೆ ಕಲಿಸ್ಕೊಡ್ತಾ ಒಂದೇ ಶಾಲೆಯಲ್ಲಿ ಉತ್ತಮ ವ್ಯಕ್ತಿ ಅನ್ನಿಸ್ಕೊಂಡು ಗುರು ಮಾರ್ಗವನ್ನು ಅನುಸರಿಸಿದ್ದಾರೆ. ಇವ್ರಿಗೆ ನಮ್ಮ ಮಾಧ್ಯಮದಿಂದ ಭಾಳ ದೊಡ್ಡದಾಗಿ ಒಂದು ಮುಖ್ಯವಾಗಿ ತುಂಬ ಧನ್ಯವಾದಗಳನ್ನ ಹೇಳ್ತೀವಿ. ಏಕೆಂದರೆ ಇಂಥ ಗುರುಗಳು ಸಿಗೋದು ಭಾಳ ಕಷ್ಟ. ಇವತ್ತಿನ ಕಾಲದಲ್ಲಿ ಗುರುಗಳು ಅಂದರೆ ನಮ್ಮ ಮಾಧ್ಯಮದಲ್ಲಿ ಹಲವಾರು ಸುದ್ದಿಗಳು ಮಾಡಿದ್ದೀವಿ. ಕೇವಲ ರಾಜಕೀಯಕ್ಕೋಸ್ಕರ ಅಥವಾ ಇನ್ಯಾವುದೋ ಸ್ವಾರ್ಥಕ್ಕೋಸ್ಕರ ಕರ್ತವ್ಯನ ದುರುಪಯೋಗ ಪಡಿಸ್ಕೊಂತಾರೆ. ಆದರೆ ಇವರು ಗಂಗನಮಯ್ಯನವರು ಆ ಥರ ವ್ಯಕ್ತಿ ಅಲ್ಲ. ಇವರನ್ನು ಹೊಗಳ ಕೊಟ್ಟರೆ ಸಾಲದೇ ಇಲ್ಲ. ಏಕೆಂದರೆ ಇವರ ವ್ಯಕ್ತಿತ್ವ ಭಾಳ ದೊಡ್ಡದು. ಆ ಸಿದ್ಧಲಿಂಗೇಶ್ವರನ ಕೃಪಾ ಕಟಾಕ್ಷ ಇವ್ರ ಮೇಲೆ ಇದೆಯನ್ನೋ ಗೊತ್ತಿಲ್ಲ. ಆದರೆ 26 ವರ್ಷ 10 ತಿಂಗಳು ಒಂದೇ ಶಾಲೆಯಲ್ಲಿ ಉತ್ತಮ ವ್ಯಕ್ತಿಯಾಗಿ ಅಕ್ಕಪಕ್ಕದ ಗ್ರಾಮಗಳಲ್ಲಿ ಉತ್ತಮ ವ್ಯಕ್ತಿ ಅನ್ನಿಸ್ಕೊಂಡು ಬೆಳೆದವರು. ಒಂದೇ ಶಾಲೆಯಲ್ಲಿ ಇಷ್ಟೊಂದು ಜನ ಸ್ನೇಹಿತರು, ಮಿತ್ರರು ಎಲ್ಲರನ್ನೂ ಒಂದು ರೀತಿಯಲ್ಲಿ ಉತ್ತಮ ಗುಣಮಟ್ಟದಲ್ಲಿ ಕಂಡು ಅವರ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸಿ ಇವತ್ತು ಸೇವೆಯಿಂದ ನಿವೃತ್ತಿ ಹೊಂದ್ತಾ ಇದ್ದಾರೆ. ಅವರಿಗೆ ಅಕ್ಕಪಕ್ಕದ ಗ್ರಾಮದವರು, ಎಲ್ಲ ಗ್ರಾಮದವರು ಸೇರಿಕೊಂಡು ಆ ಶಾಲೆಯ ಶಿಕ್ಷಕರು, ಆ ತಾಲೂಕಿನ ಶಿಕ್ಷಕರು ಎಲ್ಲರೂ ಸೇರಿಕೊಂಡು ಒಂದು ದೊಡ್ಡದಾದ ಕಾರ್ಯಕ್ರಮ ಮಾಡಿ ಒಂದು ಬೀಳ್ಕೊಡುಗೆಯನ್ನು ಕೊಡ್ತಿದ್ದಾರೆ. ನಿಜವಾಗೂ ನಂಬಲಾರದಂಥ ವಿಷಯ, ಆದರೆ ನಂಬಲೇಬೇಕು. ಏಕೆಂದರೆ ಇಂಥ ಒಂದು ಮಹಾ ಸಾಧನೆ ಮಾಡೋದು ಭಾಳ ಕಷ್ಟ ಇದೆ. ಇವತ್ತು ಒಬ್ಬರು ಶಿಕ್ಷಕರು ಒಂದು ಶಾಲೆಯಲ್ಲಿ ಒಂದು ವರ್ಷ 2 ವರ್ಷ ಇರೋದೇ ಕಷ್ಟ. ಆದರೆ ಇವರು 26 ವರ್ಷ 10 ತಿಂಗಳು ಒಂದೇ ಶಾಲೆಯಲ್ಲಿ ಉತ್ತಮ ವ್ಯಕ್ತಿಯಾಗಿ ಬೆಳೆದು ಶಾಲಾ ಶಿಕ್ಷಕರಾಗಿ, ಮುಖ್ಯ ಶಿಕ್ಷಕರಾಗಿ ವಿದ್ಯಾರ್ಥಿಗಳನ್ನು ತನ್ನ ಮಕ್ಕಳಂತೆ ಕಂಡು ಅವರಿಗೆ ಒಳ್ಳೆಯ ಉತ್ತಮ ದಾರಿ, ಉತ್ತಮ ವಿದ್ಯೆ ಕಲಿಸ್ಕೊಟ್ಟಿದ್ದಾರೆ. ಆ ಒಂದು ಒಳ್ಳೆತನಕ್ಕೆ ಅಕ್ಕಪಕ್ಕದ ಗ್ರಾಮಸ್ಥರು, ಶಾಲಾ ಶಿಕ್ಷಕರು ಹಾಗೂ ಎಲ್ಲ ಸಂಬಂಧಪಟ್ಟವರೆಲ್ಲರೂ ಇವರಿಗೆ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಬೀಳ್ಕೊಡುಗೆ ನೀಡ್ತಿದ್ದಾರೆ ಅಂದರೆ ಇದು ಭಾಳ ಸಂತೋಷ. ಬನ್ನಿ, ಹೀಗೆ ಕಾರ್ಯಕ್ರಮ ಏನೇನು ಯಾರ್ಯಾರು ಬಂದಿದ್ದಾರೆ ನೋಡಿ, ಹಂಗೆ ನೋಡ್ತಾ ಹೋಗೋಣ.
ವೀಕ್ಷಕರೇ, ನೋಡಿದ್ರಲ್ಲ ಗುರುಗಳಿಗೆ ಯಾವ ರೀತಿ ಗೌರವ ಸಲ್ಲಿಸ್ತಿದ್ದಾರೆ ಅಂದರೆ ಇದು ನಂಬಲಾರ್ದಂಥ ಸತ್ಯ. ಇಂಥ ಗುರುಗಳನ್ನ ಪಡೆದ ನಾವು ನೀವೆಲ್ಲರೂ ಧನ್ಯ. ವಿದ್ಯಾರ್ಥಿಗಳಂತೂ ಅವರ ಪುಣ್ಯ ಅಂದರೆ ತಪ್ಪಾಗಲಾರ್ದು. ಇಂಥ ಶಿಕ್ಷಕರು ಇನ್ನೂ ಹೆಚ್ಚಿನದಾಗಿ ಬರಲಿ, ಇಂಥವರಿಂದ ಹೆಚ್ಚು ಒಳ್ಳೆಯದಾಗಲಿ ಅಂತೇಳಿ ಕೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತೀನಿ.